हे Antharyathri छोड़ो उदासी, चलो अंतर्यात्रा में।
ಬೆಳಿಗ್ಗೆ ಆರೂವರೆ ಗಂಟೆಗೆ ಬೇಲೂರು ಮಠಕ್ಕೆ ಬಂದ್ಬಿಟ್ಟಿದ್ದೀವಿ. ಮಳೆ ಬರ್ತಾ ಇದೆ, ವಾತಾವರಣ ತುಂಬ ಶುಭ್ರವಾಗಿದೆ. ಗಂಗೆ ಸಮುದ್ರ ಥರ ಉಕ್ಕಿ ಹರಿತಾ ಇದ್ದಾರೆ. ಹಲವಾರು ಜನರಿಗೆ ತರ್ಪಣ ಕೊಡಬೇಕು ಅಂತ ಆದೇಶ ಆಗಿದೆ. ಹಾಗಾಗಿ ಗಂಗಾ ತಟಕ್ಕೆ ಹೋಗ್ತಾ ಇದ್ದೀವಿ. ತರ್ಪಣ ಕೊಟ್ಟು ಆ ನಂತರ ಮುಂದಿನ ಯಾತ್ರೆಗೆ ಹೊರಡ್ತೀವಿ. ಎದುರಿಗೆ ಕಾಣ್ತಾ ಇರೋದೇ ಬ್ರಹ್ಮಾನಂದಜಿಯವರ ಸಮಾಧಿ ಮಂದಿರ, ಪಕ್ಕದಲ್ಲಿ ಶಾರದಾ ದೇವಿಯವರ ಸಮಾಧಿ ಮಂದಿರ, ಅದರ ಪಕ್ಕದಲ್ಲಿ ಸ್ವಾಮಿ ವಿವೇಕಾನಂದರ ಸಮಾಧಿ ಮಂದಿರ. ಎಲ್ಲ ಗಂಗಾ ತಟದಲ್ಲೇ ಗಂಗೆಗೆ ಎದುರಾಗಿ ಮೂರು ಮಂದಿರಗಳು ಕೂಡ ಇದೆ. ಈ ಮೂರು ಜಾಗದಲ್ಲಿ ಶಾರದಾ ದೇವಿ, ಸ್ವಾಮಿ ವಿವೇಕಾನಂದರ ಅಂತಿಮ ಕ್ರಿಯೆ ಕೂಡ ಶರೀರಕ್ಕೆ ಇದೇ ಜಾಗದಲ್ಲಿ ಆಗಿರೋದು. ಅದೇ ಜಾಗದಲ್ಲಿ ಈಗ ದೇವಸ್ಥಾನಗಳ ನಿರ್ಮಾಣವಾಗಿವೆ. ಭೂಮಟ್ಟಕ್ಕೆ ಗಂಗೆ ಹರಿವಂಗೆ ಕಾಣಿಸ್ತಾ ಇದೆ ದೂರಕ್ಕೆ. ಬೆಳ ಬೆಳಗ್ಗೆ ಆದ್ರಿಂದ ಹೆಚ್ಚು ಜನ ಇಲ್ಲ. ಅಲ್ಲಿ ಎದುರು ಕಾಣ್ತಾ ಇರೋದೇ ಸ್ವಾಮಿ ವಿವೇಕಾನಂದರ ಮಂದಿರ. बारिश हो रही है। अरे वाह, गंगा जी तो खूब सुंदर है। अभी हम पहले तर्पण देंगे, बाद में ये सारे मंदिर के दर्शन करेंगे। पीछे दिख रहे वही गुरु महाराज जी का मंदिर, ये ब्रह्मानंद जी का मंदिर है। ये घर जो है नीलांबर मुखर्जी का घर है। ये घर को जब भी शारदा माते कलकत्ता आते थे तो इसी मंदिर को रेंट में लिया जाता था। सामने गंगा जी है और इसी मकान में जब भी वो कलकत्ता में रहते थे इसी मकान में रहते थे। और पहला मठ भी इधर ही स्थापना हुआ था। तो शारदा देवी जी पंचाग्नि तप इसी मकान की टेरेस के ऊपर किए थे। वो जगह भी बना हुआ है इधर। ಬನ್ನಿ ಬನ್ನಿ ಬನ್ನಿ, ನೀವೀಗ ಬನ್ನಿ ಈಚೆ. ಜೊತೆಗೆ ಬರೋದಾದ್ರೆ ಏನು ಮಾಡೋಕ್ಕಾಗಲ್ಲ.
हम लोग कहाँ पीछे अटकते हैं?
हाँ, ये है देखिए, ये है।
ये पंचम ना?
हाँ, पंचतप जो किए थे यही आसन पर। ಶ್ರೀಮಾತೆಯವರು ಪಂಚಾಗ್ನಿ ತಪ ಮಾಡಿದ ಜಾಗ.
ಬೇಲೂರು ಮಠ ಮೊದಲಿಗೆ ಸ್ಥಾಪನೆಯಾದ ಜಾಗ ಇದು. ಹಾಂ, ಸ್ವಾಮಿ ವಿವೇಕಾನಂದರಿದ್ದ ರೂಮು. ಅವರು ಆವಾಗ ಹೇಗೆ ಇದ್ದಾಗ ಹೇಗಿತ್ತು, ಅವರು ಈಗಲೂ ಕೂಡ ರೂಮನ್ನು ಹಾಗೆ ಮೇಂಟೈನ್ ಮಾಡಿದ್ದಾರೆ. ಅವರು ಬಳಸ್ತಾ ಇದ್ದಂಥ ಪ್ರತಿಯೊಂದು ವಸ್ತುಗಳನ್ನ ಜೋಪಾನವಾಗಿ ಇಟ್ಟಿದ್ದಾರೆ. ಇದು ಅವ್ರು ಮಲಗ್ತಾ ಇದ್ದ ಹಾಸಿಗೆ, ತಂಬೂರಿ, ಅವರು ಭಜನೆಗೆ ಉಪಯೋಗಿಸ್ತಾ ಇದ್ದ ಪರಿಕರಗಳು ಎಲ್ಲ ಹಾಗಾಗಿ ಇಟ್ಟಿದ್ದಾರೆ.
किया हुआ
वैसे ही रखा है ना।
बिस्तर भी उनका यूज किया हुआ ताला तक
जब स्वामी जी थे उस समय कैसे था वैसे ही अभी भी रखे हुए हैं। कमरे में सारे चीज़ स्वामी जी ने यूज़ किए थे उस समय, और इसी कमरे में उन्होंने शरीर भी छोड़े हैं। गंगा तट में ही है ये भी। वन ट्वेंटी फाइव इयर्स हो गया है स्वामी जी इस कमरे में रह के और इस धरती को छोड़ के। सौ साल बाद भी वैसे ही लग रहे जैसे अभी भी स्वामी जी है।
ಇದು ಸ್ವಾಮಿ ವಿವೇಕಾನಂದರ ರೂಮ್ ಎದುರಿರುವ ಮಾವಿನ ಮರ. ಇದರ ಬೀಜವೇ ಆಶ್ರಮದಲ್ಲೂ ನಟ್ಟು ಮರ ಆಗಿದೆ. ಅವರು ಶಿಷ್ಯರ ಜೊತೆ ಈ ಮರದ ಬುಡದಲ್ಲೇ ಕೂತು ಮಾತುಕತೆ ಆಡ್ತಾ ಇದ್ರು.
अभी हम लोग जा रहे बेलूर मठ से कलकत्ता घूमने के लिए। कलकत्ता मतलब जहाँ जहाँ गुरु महाराज जी जाते थे जो भक्त लोगों के घर में, उन्हीं जगह में हम जाएंगे और रात तक हम पहुंचेंगे जयराम बाटी माँ की मायके मायके में। बेलूर मठ कितना सुंदर लग रहा है। ये गुरु महाराज जी का मेन मंदिर है, रामकृष्ण टेम्पल बेलूर मठ में। बारिश हो रहा है और बारिश में और भी अच्छा लग रहा है देखने में।
ಗುರು ಮಹಾರಾಜರ ದೇವಸ್ಥಾನ. ಹಾ ಅಂದ್ರೆ ದಕ್ಷಿಣೇಶ್ವರ ಮುಂದೆಯಿಂದ ಕಾಣ್ತಾ ಇದೆ ಅಲ್ಲ?
ನೋಡಿ, ನಾವು ನೆನ್ನೆ ಹೋಗಿದ್ ಕಾಳಿ ಮಂದಿರ್ ಅದೇ ಟ್ರೈನ್ ಹೋಗ್ತಾ ಇದೆ. ಈಗ ನಾವು ಜಯರಾಮ್ ಭಟ್ಟಿಗೆ ನಮ್ಮ ಪ್ರಯಾಣ ಶುರುವಾಗಿದೆ.
ಈಗ ಫಸ್ಟು ಕಾಶಿಪುರ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ.
ಬೇಲೂರು ಮಠ ರೆಪ್ಲಿಕಾ ಮಾಡಿದ್ದಾರೆ.
ಕಾಶಿಪುರ್ ಗಾರ್ಡನ್ನಲ್ಲಿ ಮಾವಿನ ಮರ, ಈ ಮಾವಿನ ಮರದ ಬುಡದಲ್ಲಿ ಶ್ರೀರಾಮಕೃಷ್ಣರು ಕಲ್ಪತರು ದಿನದಂದು ಎಲ್ಲ ಭಕ್ತರನ್ನ ಆಶೀರ್ವಾದ ಮಾಡಿರ್ತಾರೆ. ಎಲ್ಲರಿಗೂ ಆಧ್ಯಾತ್ಮ ಸಿದ್ಧಿಸಲಿ ಅಂತೇಳಿ. ಮುಂದೆ ಕಾಣ್ತಾ ಇರೋದೇ ಕಾಶಿಪುರ್ ಗಾರ್ಡನ್ ಮನೆ. ರಾಮಕೃಷ್ಣರಿಗೆ ಅತೀವ ಅನಾರೋಗ್ಯ ಆದಾಗ ಈ ಮನೆಯನ್ನ ಬಾಡಿಗೆಗೆ ಕೊಂಡ್ಕೊಂಡು ಅವರಿಗೆ ಚಿಕಿತ್ಸೆ ನೀಡಲಾಗ್ತಾ ಇರುತ್ತೆ. ಒಂದು ದಿನ ಜನವರಿ ಫಸ್ಟ್ಗೆ ಹೊಸ ವರ್ಷ, ಭಕ್ತರೆಲ್ಲ ರಾಮಕೃಷ್ಣರ ದರ್ಶನಕ್ಕೆ ಬಂದಿರ್ತಾರೆ. ಆ ದಿನ ಅವ್ರಿಗೂ ಕೂಡ ಸ್ವಲ್ಪ ಹುಷಾರಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ. ನಡ್ಕೊಂಡು ಈ ಮಾವಿನ ಮರದ ಹತ್ರ ಬರ್ತಾರೆ. ಗಿರೀಶನ ಹತ್ರ ಕೇಳ್ತಾರೆ, ನೀನು ನನ್ನ ಬಗ್ಗೆ ಏನೇನೋ ಹೇಳ್ತಾ ಇರ್ತೀಯಲ್ಲ ಏನು ಅಂತ. ಗಿರೀಶ್ ಆಗ ಹೇಳ್ತಾರೆ, ಯಾರನ್ನ ವರ್ಣಿಸೋದಕ್ಕೆ ವ್ಯಾಸ ವಾಲ್ಮೀಕಿಯರಿಗೂ ಆಗ್ಲಿಲ್ವೋ ಅವ್ರ ಬಗ್ಗೆ ನಾನೇನು ಹೇಳಲಿ ಅಂತ. ಅವಾಗ ರಾಮಕೃಷ್ಣರು ಎಲ್ಲರಿಗೂ ಆಶೀರ್ವಾದ ಮಾಡಿರ್ತಾರೆ. ಇದೇ ಆ ಕಾಶಿಪುರದ ಮನೆ. ಇದು ಕೆಳ ಅಂತಸ್ತಿನಲ್ಲಿ ಶ್ರೀ ಮಾತೆಯವರಿದ್ದಂಥ ಕೊಠಡಿ.
ಶ್ರೀರಾಮಕೃಷ್ಣರಿಗೆ ಸೇವೆ ಮಾಡೋದಕ್ಕೆ ಅಂತೇಳಿ ಶ್ರೀರಾಮಕೃಷ್ಣರ ಶಿಷ್ಯರ ಜೊತೆಗೆ ಅಮ್ಮನೂ ಕೂಡ ಇಲ್ಲೇ ಬಂದು ಇರ್ತಾರೆ. ಇದೇ ಮಾಡಿಯ ಮೆಟ್ಟಿಲು. ಒಂದು ಹಾಸ್ಯ ಪ್ರಸಂಗ ಕೂಡ ಆಗ ನಡೆದಿರುತ್ತೆ. ಇದು ಹತ್ಕೊಂಡು ಹೋಗ್ತಾ ಇರೋತ್ತಿಗೆ ಶ್ರೀಮಾತೆಯವರೊಮ್ಮೆ ಬಿದ್ದು ಬಿಟ್ಟಿರ್ತಾರೆ ಜಾರಿ. ಅವಾಗ ಶ್ರೀರಾಮಕೃಷ್ಣರು ಮೇಲೆ ವಾಸಿಸ್ತಿರ್ತಾರೆ. ಹೇಳ್ತಾರೆ, ಅವಳನ್ನೊಂದು ಬುಟ್ಟಿಲಿ ಇಟ್ಕೊಂಡು ತಲೆ ಮೇಲೆ ಹೊತ್ಕೊಂಡು ಬರ್ತೀಯ ಮೇಲಕ್ಕೆ ಅಂತ ಕೇಳಿರ್ತಾರೆ. ಇದೇ ಶ್ರೀರಾಮಕೃಷ್ಣರು ಇದ್ದಂತಹ ಕೊಠಡಿ. ಕೊನೆಗೆ ಅವರು ಶರೀರವನ್ನು ಕೂಡ ಇದೇ ಕೊಠಡಿಯಲ್ಲಿ ಬಿಟ್ಟಿರ್ತಾರೆ. ಇದೇ ಆ ಮೆಟ್ಟಿಲು. ಈಗಲೂ ಕೂಡ ಬಹಳ ನೈಸಾಗಿದೆ, ಜಾರು ಬಿಡುತ್ತು ಅನ್ಸುತ್ತೆ. ಇದು ಕಾಶಿಪುರ ಗಾರ್ಡನ್ ಹಿಂದೆ ಶ್ರೀಮಾತೆ ಶಾರದಾ ದೇವಿಯವರು ರಾಮಕೃಷ್ಣರಿಗೆ ಪಥ್ಯದ ಅಡಿಗೆ ಮಾಡ್ತಾ ಇದ್ದಂಥ ಜಾಗ. ಎಲ್ಲ ನೂರು ವರ್ಷ ಹಿಂದೆ ಇದ್ದಂತಹ ಬಿಲ್ಡಿಂಗ್ಗಳೇ. ಇದೇ ಮೇನ್ ಬಿಲ್ಡಿಂಗು. ರಾಮಕೃಷ್ಣರಿದ್ದಾಗ ಈ ಮನೆಗೆ ಎಂಬತ್ತು ರೂಪಾಯಿ ಬಾಡಿಗೆ ಕೊಡ್ತಾಯಿದ್ರು. ಆ ಮೇಲ ಅಂತಸ್ತಿನಲ್ಲಿ ಶ್ರೀರಾಮಕೃಷ್ಣರು ವಾಸವಾಗಿದ್ದಿದ್ದು. ಈ ಸ್ಟೇರ್ ಕೇಸ್ ಎಲ್ಲ ಈಗ ಕಲ್ಪತರು ದಿನ ಅಂದರೆ ಜನವರಿ ಫಸ್ಟಿಗೆ ತುಂಬ ಜನ ಬರೋದ್ರಿಂದ ಸ್ಟೇರ್ ಕೇಸ್ ಮಾಡಿದ್ದಾರೆ. ಇದೇ ಮರದ ಕೆಳಗೆ ಶ್ರೀರಾಮಕೃಷ್ಣರು ಜನವರಿ ಒಂದರಂದು ಆಶೀರ್ವಾದ ಮಾಡಿರ್ತಾರೆ, ಎಲ್ಲರಿಗೂ ಆಧ್ಯಾತ್ಮ ಜಾಗೃತಿ ಉಂಟಾಗಲಿ ಅಂಥೇಳಿ. ಜನವರಿ ಒಂದನ್ನು ಕಲ್ಪತರು ದಿನ ಅಂತ ಇವಾಗಲೂ ಕೂಡ ರಾಮಕೃಷ್ಣ ಪರಂಪರೆಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಈಗ ಉದ್ಬೋಧನಕ್ಕೆ ಬಂದಿದ್ದೀವಿ, ಅಮ್ಮನ ಮನೆ. ಉದ್ಬೋಧನವನ್ನ ಶ್ರೀ ಶಾರದಾದೇವಿಯವರಿಗೋಸ್ಕರ ಶಾರದಾನಂದರು ಲೀಲಾ ಪ್ರಸಂಗವನ್ನ ಬರೆದು ಅದರಿಂದ ಬಂದ ಹಣದಲ್ಲಿ ಕಟ್ಟಿಸಿರ್ತಾರೆ. ಆಮೇಲೆ ಸ್ಟೇರ್ ಕೇಸ್ ಹತ್ತಿ ಹೋದರೆ ಶ್ರೀ ಮಾತೆ ಶಾರದಾ ದೇವಿಯವರ ಕೊಠಡಿ. ಅದರ ಕೆಳಗಡೆ ಇದೆ ಅಂತ ಈ ಚಿಕ್ಕ ಕೋಣೆಯೇ ಆವಾಗ ಸ್ವಾಮಿ ಶಾರದಾನಂದರು ಇದ್ದಂತಹ ಕೊಠಡಿ ಇದೆ. ಪಕ್ಕದಲ್ಲಿ ಸ್ಟೇರ್ ಕೇಸಲ್ಲಿ ಹತ್ತು ಹೋದರೆ ಮೇಲೆ ಶಾರದಾ ದೇವಿಯವರ ಕೊಠಡಿ. ಇದು ಹೊರಗಿನಿಂದ ಉದ್ಬೋಧನ ಹೀಗೆ ಕಾಣಿಸುತ್ತೆ. ಈಗ ಸ್ವಲ್ಪ ವಿಸ್ತರಿಸಿದರೆ, ಆದರೆ ಇದು ಹಳೆಯ ಕಟ್ಟಡ. ಉದ್ಬೋಧನ ಮಾಸಪತ್ರಿಕೆಯು ಕೂಡ ಇಲ್ಲಿಂದಲೇ ಆವಾಗ ಪಬ್ಲಿಷ್ ಆಗ್ತಾ ಇತ್ತು. ಎದುರಿಗೆ ಇದ್ದಿದೆ ಶಾರದಾನಂದರ ಕೊಠಡಿ, ಮೇಲೆ ಇದ್ದಿದೆ ಶ್ರೀಮಾತೆ ಶಾರದಾ ದೇವಿಯವರ ಕೊಠಡಿ. ಈಗ ಇಲ್ಲಿ ನಾವು ಜ್ಯೂಸ್ ಕುಡಿದು ಹೊರಡ್ತಾ ಇದ್ದೀವಿ. ಈಗ ನಮಗೆ ಜ್ಯೂಸ್ ಕುಡಿಸೋಕ್ಕೆ ಅಮ್ಮ ಇಲ್ಲ ಇಲ್ಲಿ, ನಾವೇ ಕುಡಿತಾ ಇದ್ದೀವಿ.
ಇದು ಗಿರೀಶ್ ಘೋಷರ ಮನೆ. ಗಿರೀಶ್ ಘೋಷ್ ಅವರು ಕನ್ನಡದಲ್ಲಿ ಕುವೆಂಪು ಇದ್ದ ಹಾಗೆ ಬಂಗಾಲದಲ್ಲಿ ಅತ್ಯಂತ ಪ್ರಸಿದ್ಧ ಕವಿ ಮತ್ತು ನಾಟಕಕಾರ, ಶ್ರೀರಾಮಕೃಷ್ಣರ ಅನನ್ಯ ಶರಣಾಗತ ಭಕ್ತ. ಇವರ ನಾಟಕವನ್ನು ನೋಡೋದಕ್ಕೆ ಶ್ರೀರಾಮಕೃಷ್ಣರು ಆಗಿಂದಾಗೆ ಹೋಗ್ತಾ ಇದ್ರು. ಅವರ ಮನೆ ಇದು. ಮನೆ ಮುಂದೆ ಈಗ ದೊಡ್ಡ ಸ್ಟ್ಯಾಚ್ಯೂ ಗಿರೀಶ್ ಘೋಷರದ್ದು ಮಾಡಿದ್ದಾರೆ. ಸ್ಟಾರ್ ಥಿಯೇಟರ್ ಅಂತ ಹೇಳಿ ಅವಾಗಲೇ ಇವ್ರದ್ದೊಂದು ಸ್ವಂತ ಥಿಯೇಟ್ರ್ ಕೂಡ ನಾಟಕದ್ದಿರುತ್ತೆ. ಈಗ ಒಂಥರ ಅದು ಮನೆ ಸರ್ಕಲ್ ಆಗ್ಬಿಟ್ಟಿದೆ. ಈ ಮನೆಗೆ ಪಕ್ಕದಲ್ಲೇ ಬಲರಾಮ್ ಬಸು ಅವರ ಮನೆ. ಬಲರಾಮ್ ಬಸು ಮನೆಗೂ ಕೂಡ ಶ್ರೀರಾಮಕೃಷ್ಣರು ಆಗಿಂದಾಗೆ ಬರ್ತಾ ಇದ್ರು. ಎರಡು ಪಕ್ಕ ಪಕ್ಕದಲ್ಲೇ ಇದ್ದಂತಹ ಮನೆಗಳು. ಇದೇ ಬಲರಾಮ್ ಮಂದಿರ ಅಂತ ಈಗ ಕರೀತಾರೆ. ಅತ್ಯಂತ ದೊಡ್ಡ ಬಂಗಲೆ, ಬಂಗಲೆನೋ ಪ್ಯಾಲೇಸೋ ಗೊತ್ತಿಲ್ಲ ಆಗಿನ ಕಾಲಕ್ಕೆ. ಒಳಗೆ ಹೋದ್ರೆ ಬಹಳ ದೊಡ್ಡದಿದೆ. ಈ ಮನೆಯಲ್ಲೇ ಶ್ರೀರಾಮಕೃಷ್ಣರು ಅವಾಗಿಂದ ಅವಾಗ ಬರ್ತಾ ಇದ್ರು. ಈ ಕುಟುಂಬದವರು ಪೂರ್ತಿ ಶ್ರೀರಾಮಕೃಷ್ಣರಿಗೆ ಆ ಭಕ್ತಿ ಶ್ರದ್ಧೆಯಿಂದ ಆಜೀವನ ಸೇವೆ ಸಲ್ಲಿಸಿದ್ದಾರೆ. ಇದು ಮೇಲಿನ ಕೊಠಡಿಯಲ್ಲಿ ಶ್ರೀರಾಮಕೃಷ್ಣರು ಬಂದಾಗ ಉಳ್ಕೊಳ್ತಾ ಇದ್ದಂತಹ ಕೊಠಡಿ ಇದು. ಇವರ ಈ ಮನೆ ಮೇಲಿನ ವೆರಾಂಡದಲ್ಲಿಯೇ ಆ ಜಗನ್ನಾಥ್ಜಿಯವರ ರಥೋತ್ಸವ ನಡೆಯೋದು. ಶ್ರೀರಾಮಕೃಷ್ಣರು ಈ ವೆರಾಂಡದಲ್ಲಿ ರಥವನ್ನು ಎಳೀತಾ ಇದ್ರು. ಈಗ ಒಂದು ಚಿಕ್ಕ ರಥ ಆ, ಮಾಡಿಟ್ಟಿದ್ದಾರೆ. ರಾಮಕೃಷ್ಣರು ಎಳೀತಾ ಇದ್ದ ರಥ ಅಲ್ಲ ಅದು, ಇದೇ ವೆರಾಂಡದಲ್ಲಿ ಅವರು ರಥವನ್ನು ಎಳೀತಾ ಇದ್ರು. ಶ್ರೀ ಮಾತೆ ಶಾರದಾ ದೇವಿಯವರು ಕೂಡ ಬಂದಾಗ ಇವ್ರ ಮನೆಯಲ್ಲಿ ಉಳ್ಕೊಳ್ಳೋರು. ಬಹಳ ದೊಡ್ಡ ಮನೆ, ಒಳಗೆ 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 ಹೋಗ್ತಾ ಇದ್ರೆ ಬಹಳ ವಿಶಾಲವಾಗಿದೆ. ಈ ಪ್ಯಾಸೇಜಲ್ಲಿ ರಥ ಎಳೀತಾ ಇದ್ದಿದ್ದು. ಈಗ ನಾವು ಅಮ್ಮ ಇದ್ದ ರೂಮ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಶ್ರೀಮಾತೆ ಶಾರದಾ ದೇವಿಯವರು ಬಂದಾಗ ಉಳ್ಕೊಳ್ತಾ ಇದ್ದಂಥ ಕೊಠಡಿ. ಬಲರಾಮ್ ಬಸು ಅವರ ಮನೆಯಲ್ಲಿಯೇ ಮೊದಲನೇದಾಗಿ ಶ್ರೀರಾಮಕೃಷ್ಣ ಮಠ ಶುರುವಾದದ್ದು. ರಾಮಕೃಷ್ಣರ ಅಸ್ಥಿಯನ್ನು ಇಟ್ಕೊಂಡು ಮೊದಲು ಪೂಜೆ ಮಾಡಿದ್ದು ಕೂಡ ಇಲ್ಲೇ, ಇದೇ ಜಾಗದಲ್ಲಿ ಬಲರಾಮ್ ಬಸುವಿನ ಮನೆಯಲ್ಲೇ ಅಸ್ಥಿ ಇಟ್ಟು ಈ ಕೋಣೆಯಲ್ಲೇ ಪೂಜೆ ಶುರು ಮಾಡಿರ್ತಾರೆ. ಬಲರಾಮ್ ಮಂದಿರದಿಂದ ಹೊರಡ್ತಾ ಇದ್ವಿ. ಎದುರಿಗಿರೋದೇ ಗಿರೀಶ್ ಅವರ ಮನೆ, ಅಲ್ಲಿ ಕಾಣ್ತಾ ಇರೋದು. ಆದ್ರಿಂದ ಶ್ರೀಮಾತೆಯವರು ಇಲ್ಲಿದ್ದರೆ, ಈ ಮನೆಯಲ್ಲಿದ್ದರೆ ಅವ್ರಿಗೆ ಕಾಣಿಸೋದು. ಈಗ ನಾವು ಸ್ಟಾರ್ ಥಿಯೇಟರ್ ದಾರಿಲೇ ಸಿಗುತ್ತೆ, ಇಳಿದೇನು ಹೋಗಿಲ್ಲ. ಇದೇ ಸ್ಟಾರ್ ಥಿಯೇಟರ್.
ಇಲ್ಲಿಗೆ ನಾಟಕ ನೋಡೋದಕ್ಕೆ ಅಂತೇಳಿ ಶ್ರೀರಾಮಕೃಷ್ಣರು ಬಹಳಷ್ಟು ಸಲ ಬಂದಿರ್ತಾರೆ. ಗಿರೀಶ್ ಘೋಷ್ ಜೊತೆ ನಟಿ ವಿನೋದಿನಿ ಅಂತ ಹೇಳಿ ಒಬ್ರು ಆ್ಯಕ್ಟರ್ಸ್ ಇರ್ತಾರೆ. ಅವ್ರದ್ದು ಕೂಡ ಇಲ್ಲಿ ಈಗ ದೊಡ್ಡ ಬ್ಯಾನರ್ ಹಾಕಿದ್ದಾರೆ, ಅವರ ಮ್ಯೂಸಿಯಂ ಇದೆ ಅಂತ ಹೇಳಿ ಸ್ಟಾರ್ ಥಿಯೇಟರಲ್ಲಿ. ಕಲ್ಕತ್ತಾದಲ್ಲಿ ಇನ್ನೂ ಕೂಡ ಟ್ರ್ಯಾಮ್ ನಡೆಯುತ್ತೆ. ಇದೇ ಟ್ರ್ಯಾಮ್, ಇದು ರೋಡಲ್ಲೇ ಹೋದ್ರೂ ಕೂಡ ಅದಕ್ಕೆ ಕಂಬಿಗಳು ಬೇಕಾಗತ್ತೆ. ಭಾರತದಲ್ಲಿ ಬೇರೆ ಎಲ್ಲೂ ಕೂಡ ಟ್ರ್ಯಾಮ್ ಇಲ್ಲ. ಇದು ಸ್ವಾಮಿ ವಿವೇಕಾನಂದರು ಹುಟ್ಟಿದಂತಹ ಜನ್ಮಸ್ಥಳಕ್ಕೆ ಬಂದಿದ್ದೀವಿ ನಾವೀಗ. ಇವಾಗ ಸ್ವಾಮೀಜಿಯವರ ಜನ್ಮಸ್ಥಳದಲ್ಲಿ ದೊಡ್ಡ ಸಂಸ್ಕೃತ ಯೂನಿವರ್ಸಿಟಿ ಎಲ್ಲ ಆಗಿದೆ. ಆದರೂ ಒಂದು ಒಂದಷ್ಟು ಭಾಗವನ್ನು ಮನೆಯ ಥರ ಈಗ ಮಾಡಿದ್ದಾರೆ. ಇದು ಭುವನೇಶ್ವರಿ ದೇವಿಯವರ ಕೊಠಡಿ ಅಂತ ಮಾಡಿದ್ದಾರೆ. ಬಹಳ ವಿಶಾಲವಾದಂತಹ ಮನೆ ಸ್ವಾಮಿ ವಿವೇಕಾನಂದರು ಇದ್ದದ್ದು. ಈಗ ಒಂದು ಸಣ್ಣ ಭಾಗವನ್ನು ಮಾತ್ರ ಮನೆ ಥರ ಭಕ್ತಾದಿಗಳ ದರ್ಶನಕ್ಕೆ ಅಂತ ಮಾಡಿದ್ದಾರೆ. ಇದು ವಿವೇಕಾನಂದರು ಹುಟ್ಟಿದಂತಹ ಜನ್ಮಸ್ಥಳ ಮನೆ. ಇದೇ ಕ್ಯಾಂಪಸ್ಸಲ್ಲಿ ಬೇಕಾದಷ್ಟು ಪ್ರಾಜೆಕ್ಟ್ಗಳು ನಡೀತಾ ಇದ್ದಾವೆ ಸ್ವಾಮಿ ವಿವೇಕಾನಂದರಿಗೆ ಸಂಬಂಧಪಟ್ಟ ಹಾಗೆ. ಈಗ ಕಲ್ಕತ್ತಾ ಕಾಳಿಯವರ ಹತ್ರ ಬಂದಿದ್ದೀವಿ. ಕಾಳಿಘಾಟ್ ಕಾಳಿ ತುಂಬ ಫೇಮಸ್ಸು, ಕಲ್ಕತ್ತಾ ಕಾಳಿ. ಈಗ ಮನೆಗೆ ಸ್ವೀಟ್ ತಂದಿದ್ವಿ, ನೈವೇದ್ಯ ಮಾಡಬೇಕು.
इधर पूरा आ रहा है मंदिर।
ಬಹಳ ಜಾಗೃತವಾಗಿರುವಂಥ ಕಾಳಿ ದೇವಿಯವರು ಇಲ್ಲಿ.
हाँ हाँ जी, हाँ जी। कलकत्ता काली मंदिर।
एक कमरे में तो निकाल के गोला बना के रखते हैं ना।
हम्म हम्म हम्म।
ನಕುಲೇಶ್ವರ್ ಅಂತೇಳಿ ಭೈರವ ಮಂದಿರ ಕಲ್ಕತ್ತಾ ಕಾಳಿಗೆ. ಇಲ್ಲಿ ನಕುಲೇಶ್ವರರೇ ಭೈರವರು ಭೂಮಿ ಒಳಗಡೆ ಇದ್ದಾರೆ. ಸ್ವಾಮೀಜಿಯವರೆಲ್ಲ ಅಭಿಷೇಕ ಮಾಡ್ತಾ ಇದ್ದಾರೆ. ಪ್ರತಿ ದೇವಿಯ ಮಂದಿರ ಪಕ್ಕ ಒಬ್ಬರು ಭೈರವರು ಇರ್ತಾರೆ. ಇಲ್ಲಿ ಕಾಳಿಘಾಟಿನ ಭೈರವರು ಇದ್ರ ಒಳಗಡೆ ಇದ್ದಾರೆ, ಕಾಣಿಸೋದಿಲ್ಲ. ನಕುಲೇಶ್ವರ್ ಭೈರವ್ ಮಂದಿರ್. ಸಂಜೆ ಆಗ್ತಾ ಬಂತು, ನಾವು ಕೂಡ ಪहुंच गए हम जयराम बाटी माँ की मायके में। ये माँ की घर है, सामने जो दिख रहे वही जयराम बाटी माँ की मंदिर। अभी संध्या आरती का तैयारी कर रहे।
ಇದೇ ಪುಣ್ಯಪುಕುರ.
ಅಮ್ಮ ಸ್ನಾನ ಮಾಡ್ತಾ ಇದ್ಲಲ್ಲ ಕೆರೆ. ಹಾ, ಇದೇ ಪುಣ್ಯಪುಕುರ. ಆ ಕಡೆನೇ ಅದೇ ಮನೆ, ಅದೇ ಹಿಂದೆ ಹಿಂದೆನೆ ಕೆರೆ ನೋಡಿ. ಇದೆ. ಇದು ಈಗ ಜನ್ಮಸ್ಥಳವೇ.
ಹ್ಮ್.
ಅವ್ರು ಹುಟ್ಟಿದ ಜಾಗದಲ್ಲೇ ಈಗ ದೇವಸ್ಥಾನ ಮಾಡಿರೋದು.
ಹ್ಮ್.